ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಗಾರ್ಡನ್ನಲ್ಲಿ ಇವತ್ತು ಸ್ವಲ್ಪ ತರಕಾರಿನ ಹಾರ್ವೆಸ್ಟ್ ಮಾಡೋದಿದೆ. ಬನ್ನಿ, ಯಾವ್ಯಾವ ತರಕಾರಿ ಮತ್ತು ಯಾವ್ಯಾವ ಥರ ಹೂಗಳಿದೆ ಅಂತ ನೋಡೋಣ. ನೋಡಿ, ಇದು ಸ್ವಲ್ಪ ಮಳ್ಳೆ ಹೂವು. ಅಂದರೆ ಇದು ಸಂಜೆ ಟೈಮನ್ನೇ ತೆಗೆದಿಡಬೇಕು. ಸಂಜೆ 6 ಗಂಟೆಗೆ ಇಷ್ಟು ಅರಳಿರುತ್ತೆ. ಇನ್ನು ಬೆಳಗ್ಗೆ ಅಂದರೆ ಫುಲ್ ಅರಳೋಗ್ಬಿಡುತ್ತೆ. ಅಂದರೆ ಇದು ಬೆಳಗ್ಗೆ ಸಾಯಂಕಾಲ ಎರಡು ವಿಡಿಯೋ ನಾನು ಒಟ್ಟಿಗೆ ಹಾಕಿದ್ದೀನಿ. ಯಾಕೆಂದರೆ ಅದು ಬೆಳಗ್ಗೆ ಅಂದರೆ ಫುಲ್ಲು ಅರಳಬಿಡುತ್ತೆ. ನಾನು ಬೆಳಗ್ಗೆ ಟೈಮ್ ಕುಯ್ಯೋದಿಲ್ಲ ಅದನ್ನು, ಸಂಜೆ ಟೈಮೇ ಕುಯ್ದು ಇಟ್ಟಿರ್ತೀನಿ. ನೋಡಿ, ಈ ಥರ ಇಷ್ಟು ಚಿಕ್ಕ ಚಿಕ್ಕದಾಗ ಅರಳಿರುತ್ತೆ. ಈ ಥರ ಅರಳದಾಗ್ಲೇ ನಮಗೆ ಕಟ್ಟೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಗಾರ್ಡನಲ್ಲಿ ಇವತ್ತು ತುಂಬ ಹಾರ್ವೆಸ್ಟ್ ಮಾಡೋದಿದೆ. ಅಂದರೆ ಸ್ವಲ್ಪ ತರಕಾರಿ ಎಲ್ಲ ಜಾಸ್ತಿನೇ ಇದೆ. ನೋಡಿ, ಇದು ಹೀರೆಕಾಯಿ. ಅಂದರೆ ಇದು ಬಳ್ಳಿನ ತೆಗಿಬೇಕು ಅಂತಲೇ ಇರ್ತೀನಿ, ಅದರಲ್ಲೂ ಒಂದು ಎರಡು ಹೀರೆಕಾಯಿ ಆಗ್ತಾನೇ ಇದೆ. ಅದನ್ನು ತೆಗಿಯೋಕ್ಕೆ ಮನಸ್ಸೇ ಬರ್ತಾ ಇಲ್ಲ. ನೋಡಿ, ಇದೊಂದು ಸಣ್ಣದು ಹಂಗೆ ಬಿಟ್ಟಿದ್ದೀನಿ. ನೋಡಿ, ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸಣ್ಣದು ಮತ್ತೆ ಪೀಚ್ ಆಗ್ತಾ ಇದೆ. ಇದೊಂದು ಸ್ವಲ್ಪ ದಪ್ಪ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಅದನ್ನು ಸ್ವಲ್ಪ ತೆಗಿತಾ ಇದ್ದೀನಿ. ಅಂದರೆ ಇವತ್ತು ಸ್ವಲ್ಪ ತರಕಾರಿ ಮತ್ತು ಹೂವು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದು ಅವರೆಕಾಯಿ ನೋಡಿ, ಇದು ಅಂದರೆ ಚಪ್ಪರದ ಅವರೆಕಾಯಿನೇ. ಅಂದರೆ ತುಂಬ ಬಳ್ಳಿ ಥರ ಎಲ್ಲ ಹೋಗಲ್ಲ, ಮಾಮೂಲಿ ಗಿಡದ ಅವರೆಕಾಯಿ ಥರನೇ ಬಿಡುತ್ತೆ. ನೋಡಿ, ಎಷ್ಟೆಷ್ಟು ದಪ್ಪ ದಪ್ಪ ಬಿಡುತ್ತೆ ಮತ್ತು ಎಷ್ಟು ದೊಡ್ಡದೆಲ್ಲ ಇರುತ್ತೆ. ಅಂದರೆ ಈ ಮಾಮೂಲಿ ಅವರೆಕಾಯಿ ಥರ ಇರೋದಿಲ್ಲ ಅದು. ನೋಡಿ, ಇದು ಬದನೆಕಾಯಿ. ಅಂದರೆ ಅದರಲ್ಲಿ ಸುಮಾರು ಸತಿ ತೆಗ್ದಿದ್ದೀನಿ ನಾನು, ಅದು ಗೊಂಚಲು ಗೊಂಚಲಾಗಿ ಬಿಟ್ಟಿತ್ತು. ಇನ್ನು ಒಂದೇ ಒಂದು ಇದೆ ನೋಡಿ, ಇದು ಇವತ್ತು ಅದನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಅಲಸಂದೆಕಾಯಿ. ಅಲಸಂದೆಕಾಯಿ ಅಂತೂ ಜಾಸ್ತಿನೇ ಇದೆ ಗಾರ್ಡನಲ್ಲಿ. ಮತ್ತು ಇದು ಅಲಸಂದೆಕಾಯಿನಲ್ಲಿ ಎರಡು ಥರ ಇದೆ ನೋಡಿ. ಇದು ಮಾಮೂಲಿ ಅಲಸಂದೆಕಾಯಿ, ಇನ್ನೊಂದು ಥರ ಬೀನ್ಸ್ ಥರ ಬರುತ್ತೆ ನೋಡಿ, ಉದ್ದು ಲಾಂಗ್ ಬೀನ್ಸ್ ಥರ, ಆ ಥರದ್ದು ಇದೆ. ಅಂದರೆ ಸುಮಾರು ಗಿಡಗಳಿದ್ದಾವೆ ಅವು. ಇವು ಗಿಣ್ಣವರೆಕಾಯಿ ನೋಡಿ, ಎಷ್ಟು ಚೆನ್ನಾಗಿದೆ. ಅಂದರೆ ಗೊಂಚಲು ಗೊಂಚಲು ಬಿಡುತ್ತೆ ಇದು ಅವರೆಕಾಯಿ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ನಾನು ಅದನ್ನು ಬಳ್ಳಿ ಥರ ಹಬ್ಸಿದ್ದೀನಿ, ಅದರಲ್ಲಿ ಗೊಂಚಲು ಗೊಂಚಲು ಬಿಟ್ಟಿದೆ. ಅಂದರೆ ಇದು ಒಂದು 3 ಗಿಡ ಏನೋ ಇದೆ. ಅಂದರೆ 3 ಗಿಡದಲ್ಲೂ ತುಂಬ ಚೆನ್ನಾಗಿ ಕಾಯೆಲ್ಲ ಸಿಗುತ್ತೆ. ಇದ್ರ ಪಲ್ಯ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ವ್ಯೂವರ್ಸ್ ಒಬ್ಬರು ನನಗೆ ಕಮೆಂಟಲ್ಲಿ ಕೇಳಿದರು, ತರಕಾರಿನ ಯಾವಾಗ ಹಾಕಬೇಕು ಅಂತವ. ಈ ಟೈಮಲ್ಲಿ ಹಾಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ನಾನು ಈ ಗಿಡಗಳನ್ನೆಲ್ಲ ಮುಂಚೆನೇ ಹಾಕಿದ್ದು, ಮಳೆ ಹುಯ್ತಲ್ಲ, ಮಳೆ ಹುಯ್ಯೋದಕ್ಕಿಂತ ಮುಂಚೆನೇ ಹಾಕಿದ್ದು ನಾನು. ಅಂದರೆ ನೋಡಿ, ತುಂಬ ಚೆನ್ನಾಗಿ ಕಾಯೆಲ್ಲ ಬಂದಿದೆ. ಅದರಲ್ಲೂ ಗೊಂಚಲು ಗೊಂಚಲು ಅವರೆಕಾಯಿಗಳು. ಅವರೆಕಾಯಿ ಅಂದರೆ ಇದು ಮಾಮೂಲಿ ಅವರೆಕಾಯಿ ಅಲ್ಲ, ಇದು ಗಿಣ್ಣವರೆಕಾಯಿ ಥರ. ನೋಡಿ, ಇದು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇದನ್ನು ನನಗೆ ಇವರು ಇಂದ್ರಮ್ಮ ಅವ್ರು ಕೊಟ್ಟಿದ್ದು ಬೀಜ. ಈಗ ನಾವು ಒಬ್ಬರ ಹತ್ರ ತರಕಾರಿ ಬೀಜನೋ ಅಥವಾ ಹೂವಿನ ಬೀಜ ಏನಾದರೂ ಒಂದು ಇಸ್ಕೊಳ್ತೀವಿ, ಅದರಿಂದ ನಾವು ಇನ್ನೂ ಜಾಸ್ತಿ ಮಾಡ್ಕೋಬೇಕು. ಈ ಮತ್ತೆ ಮತ್ತೆ ಕೇಳೋದು ಚೆನ್ನಾಗಿರೋದಿಲ್ಲ, ನನಗೂ ಅದೇನೋ ಇಷ್ಟ ಆಗೋದಿಲ್ಲ. ಯಾಕೆಂದರೆ ನಾವು ಒಂದು ಸತಿ ಇಸ್ಕೊಂಡಿರ್ತೀವಿ, ಮತ್ತೆ ಮತ್ತೆ ಕೇಳಿದ್ರೆ ಅವ್ರಿಗೂ ಬೇಜಾರಾಗುತ್ತೆ, ನಮಗೂ ಕೇಳೋಕ್ಕೂ ಒಂಥರ ಮುಜುಗರ ಅನಿಸುತ್ತೆ. ಹಂಗಾಗಿ ನಾನು ಫಸ್ಟ್ಗೆ ಬೀಜ ಮಾಡ್ಕೊಂಡ್ಬಿಡ್ತೀನಿ. ಈಗ ನಾನು ಅವ್ರ ಹತ್ರ ಬೀಜ ಇಸ್ಕೊಂಡು ನಾನು ಹಾಕಿರ್ತೀನ, ಅದು ಸಸಿ ಬಂದು ಕಾಯೆಲ್ಲ ಚೆನ್ನಾಗಿ ಬಿಟ್ಟ ಮೇಲೆ ಅದರಲ್ಲಿ ಸ್ವಲ್ಪ ಬೀಜ ಮಾಡ್ಕೊಂಡು ಆಮೇಲೆ ನಾನು ಹಾರ್ವೆಸ್ಟ್ ಮಾಡ್ಕೊಳೋ ಅಂಥದ್ದು.
ಇದು ನೋಡಿ, ಇದು ಅಲಸಂದೆಕಾಯಿ. ಈ ಅಲಸಂದೆಕಾಯಿ ಏನು ನಾನೇನು ಇದು ಯಾರ ಹತ್ರನೂ ಇಸ್ಕೊಂಡಿಲ್ಲ, ಮತ್ತು ಏನು ದುಡ್ಡು ಕೊಟ್ಟು ಸಹ ತಂದಿಲ್ಲ. ಇದು ಅಂದರೆ ಮಾಮೂಲಿ ನಾವು ಇದು ಮಾರ್ಕೆಟಲ್ಲೆಲ್ಲ ತರ್ತೀವಲ್ಲ ಅಲಸಂದೆಕಾಯಿ, ಅದನ್ನೇ ನಾನು ತಂದು ಸ್ವಲ್ಪ ಒಣಗಿರೋವಂಥ ಕಾಳೆಲ್ಲ ಉದುರಿಸಿದ್ದೆ. ಅದು ತುಂಬ ಚೆನ್ನಾಗಿ ಕಾಯಿನೂ ಬಿಟ್ಟಿದೆ. ಹಂಗಾಗಿ ನೋಡಿ, ಇದು ಒಂಥರ ಬೀನ್ಸ್ ಥರ, ಅಂದರೆ ಇದು ಲಾಂಗ್ ಬೀನ್ಸ್ ಥರ ಬರುತ್ತೆ ನೋಡಿ. ಇದು ಬೀನ್ಸ್ ಅಂತಾರೋ ಇಲ್ಲ ಅಲಸಂದೆಕಾಯಿ ಅಂತಾರೋ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದು ನಾನು ಲಾಂಗ್ ಬೀನ್ಸ್ ಅಂತ ಅಂದ್ಕೊಂಡಿದ್ದೀನಿ. ಹೌದು ಅಲ್ವಾ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ಗಿಡನೂ ಅಷ್ಟೇ ಸುಮಾರು ಗಿಡ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಅಷ್ಟೇ ಇಂದ್ರಮ್ಮ ಅವರು ಕೊಟ್ಟಿದ್ದು ನನಗೆ. ಅದೇ ನಾನು ಹೇಳ್ತೀನಲ್ಲ, ನನಗೆ ಒಂದು ಸತಿ ಬೀಜ ಇಸ್ಕೊಂತು ಅಂದರೆ ಮತ್ತೆ ನಾನೇ ಬೀಜ ಮಾಡ್ಕೊತೀನಿ, ಮತ್ತು ಇನ್ನೂ ಬೇರೆಯವ್ರಿಗೂ ಸಹ ಕೊಡ್ತೀನಿ. ನಾವು ಅದೇ ಥರನೇ ಮಾಡ್ಕೋಬೇಕು, ಮತ್ತೆ ಮತ್ತೆ ಕೇಳೋಕೆ ಹೋಗ್ಬಾರ್ದು. ಈ ಲೈನಲ್ಲೂ ಅಷ್ಟೇ ನಾನು ಸುಮಾರು ಹೀರೆಕಾಯಿ ಗಿಡ ಎಲ್ಲ ಹಾಕಿದ್ದೀನಲ್ಲ, ಅದರಲ್ಲೂ ಅಲಸಂದೆಕಾಯಿ ಗಿಡ ಎಲ್ಲನೂ ಹಾಕಿದ್ದೆ. ಅದರಲ್ಲೂ ಅಲಸಂದೆಕಾಯಿನೂ ಬಿಟ್ಟಿದ್ದಾವೆ. ಮತ್ತು ಇದು ಅವರೆಕಾಯಿ, ಅಂದರೆ ಇದರಲ್ಲಿ ಮೂರು ಥರ ವೆರೈಟಿ ಅವರೆಕಾಯಿ ಇದೆ. ಒಂದು ಗಿಣ್ಣ ಅವರೆಕಾಯಿ, ಒಂದು ಚಪ್ರದ ಅವರೆಕಾಯಿ ಥರ ಬರುತ್ತೆ ನೋಡಿ. ಅದು ಚಪ್ರದ ಅವರೆಕಾಯಿ ಅಲ್ಲ, ಮಾಮೂಲಿ ಅವರೆಕಾಯಿ ಥರನೇ ಬಿಡುತ್ತೆ ಅದು. ಅಂದರೆ ಮಾಮೂಲಿ ಅವರೆಕಾಯಿ ಸ್ವಲ್ಪ ಚಿಕ್ಕ ಚಿಕ್ಕದಿರುತ್ತೆ, ಅಂದರೆ ಇದು ಸ್ವಲ್ಪ ದೊಡ್ಡದು ಇರುತ್ತೆ, ಮತ್ತು ಕಾಳುಗಳೂ ಸಹ ತುಂಬ ದಪ್ಪನೂ ಇರುತ್ತೆ. ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗೊಂಚಲು ಗೊಂಚಲೆಲ್ಲ ಬಿಟ್ಟಿದ್ದಾವೆ. ಅಂದರೆ ಈ ಸರಿ ನಾನು ಗಾರ್ಡನಲ್ಲಿ ಅಲಸಂದೆಕಾಯಿ ಮತ್ತು ಅದು ಲಾಂಗ್ ಬೀನ್ಸ್ ಥರ ಇದೆಯಲ್ಲ ಅದು, ಮತ್ತು ಚಪ್ರದ ಅವರೆಕಾಯಿ ಇಂಥವನ್ನೇ ಜಾಸ್ತಿ ಹಾಕಿದ್ದೀನಿ. ಹಂಗಾಗಿ ತುಂಬ ಚೆನ್ನಾಗಿ ಕಾಯೆಲ್ಲನೂ ಸಿಗ್ತಾ ಇದೆ. ಅಂದರೆ ಸ್ವಲ್ಪ ಹೀರೆಕಾಯಿಗಳೂ ಸಿಗ್ತಿದೆ, ಮತ್ತು ಬದನೆಕಾಯಿ ಇಂಥದ್ದು, ಅಂದರೆ ಸುಮಾರು ತರಕಾರಿಗಳಿದೆ ಈ ಸರಿ ಅಂತೂ. ಅಂದರೆ ಈ ಸೈಡ್ ಇರೋವಂಥದ್ದು ಇವಾಗ ಇದು ಹೀರೆಬಳ್ಳಿ ಎಲ್ಲನೂ ತೆಗಿಬೇಕು. ತೆಗೆದುಬಿಟ್ಟು ಮತ್ತೆ ಹೊಸ್ದಾಗಿ ನಾನು ಅದನ್ನು ಬೀಜಗಳನ್ನೆಲ್ಲ ಇಡಬೇಕು. ಆ ಚೀಲನೂ ಸಹ ಎಲ್ಲ ಹರಿದೋಗ್ಬಿಟ್ಟಿದೆ. ಹಂಗಾಗಿ ಆ ಚೀಲಗಳನ್ನು ಎಲ್ಲ ತೆಗೆದುಬಿಟ್ಟು ಬೇರೆ ಪಾಟಲ್ಲಿ ಇಡೋಣ ಅಂತ ಮುಂಚೆನೇ ನಾನು ಪಾಟಿಂಗ್ ಮಿಕ್ಸ್ ಎಲ್ಲ ರೆಡಿ ಮಾಡಿ ಪಾಟನ್ನು ಸಹ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೇನಿದ್ರು ಅದರಲ್ಲಿ ಬೀಜ ಇಡಬೇಕು ಅಷ್ಟೇ. ಇದನ್ನೆಲ್ಲ ತೆಗಿಬೇಕು. ಅದು ಫುಲ್ಲು ಎಲ್ಲ ಹೋಗ್ಬಿಟ್ಟಿದೆ, ಚೀಲಗಳು ಬಿಸಿಲಲ್ಲಿ ಎಲ್ಲ ಒಣಗಿ ಒಣಗಿ ಹೋಗ್ಬಿಟ್ಟಿದ್ದಾವೆ. ನೋಡಿ, ಸ್ವಲ್ಪ ಬೆಂಡೆಕಾಯಿ ಮತ್ತು ಅವರೆಕಾಯಿ ಈ ಥರದ್ದೆಲ್ಲ ಸಿಗ್ತಿದೆ. ಇದು ಇನ್ನೊಂದು ಲೈನಲ್ಲಿ ಇರೋವಂಥದ್ದು, ಇದು ಚಪ್ರದ ಅವರೆಕಾಯಿ, ಅಂದರೆ ಅದೇ ಗಿಣ್ಣ ಅವರೆಕಾಯಿ ಥರ ಅಂತ ಹೇಳ್ತೀವಲ್ಲ ಅದು. ಇದು ನಾನು ಆವಾಗಲೇ ಹಾರ್ವೆಸ್ಟ್ ಮಾಡಿದ್ದು ಇನ್ನೊಂದು ಲೈನಲ್ಲಿ, ಇದು ಎರಡನೇ ಲೈನಲ್ಲಿ. ಈಗ ನಾವು ಮೆಟ್ಲು ಹತ್ಕೊಂಡು ಬರ್ತೀವಿ ನೋಡಿ, ಆ ಮೆಟ್ಲು ಹತ್ಕೊಂಡು ಬಂದಾಗ್ಲೇ ಫಸ್ಟ್ಗೆ ಸಿಗುತ್ತೆ ನೋಡಿ, ಆ ಲೈನಲ್ಲಿ ಇರೋವಂಥವು ಇವು. ಅಂದರೆ ಹಳೆ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ. ಈ ಲೈನಲ್ಲೂ ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಕಾಯೆಲ್ಲ ಬಿಟ್ಟಿದೆ, ಹೂವಂತೂ ತುಂಬಿಕೊಂಡಿದೆ, ಕಾಯಿಗಳಂತೂ ಗೊಂಚಲು ಗೊಂಚಲು. ಅದರಲ್ಲಿ ನಾನು ಎಲ್ಲನೂ ಹಾರ್ವೆಸ್ಟ್ ಮಾಡ್ತಾ ಇಲ್ಲ, ಇನ್ನೂ ಸ್ವಲ್ಪ ಬೀಜಕ್ಕೆ ಬಿಟ್ಬಿಟ್ಟು ನಾನು ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ಇವತ್ತು. ಅಂದರೆ ಸ್ವಲ್ಪ ಸೊಪ್ಪು ತರಕಾರಿ ಎಲ್ಲನೂ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗೊಂಚಲು ಗೊಂಚಲು ಬಿಟ್ಟಿದೆ. ಇದು ಅಷ್ಟೇ ಲಾಂಗ್ ಬೀನ್ಸೂ ಒಂದು 10-15 ಗಿಡ ಏನೋ ಇದೆ. ಹಂಗಾಗಿ ನಾನು ಎಲ್ಲ ಗಿಡದಲ್ಲೂ ಇವಾಗ ಕಾಯಿಗಳು ಸ್ಟಾರ್ಟ್ ಆಗಿದೆ. ಅಂದರೆ ಸ್ವಲ್ಪ ಸ್ವಲ್ಪ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ನಾ ಬೀಜಕ್ಕೂ ಸಹ ಬಿಟ್ಟಿದ್ದೀನಿ, ಯಾಕೆಂದರೆ ಅದನ್ನು ಬೀಜ ಮಾಡ್ಕೊಬೇಕು. ನೋಡಿ, ಇದು ಬದನೆಕಾಯಿ, ಇದನ್ನು ಬೀಜಕ್ಕೆ ಬಿಟ್ಟಿದ್ದೀನಿ. ಈ ಥರ ಬದನೆಕಾಯಲ್ಲಿ ಫಸ್ಟ್ ಹಾಕಿದ್ದು ನಾನು ಉದ್ದ ಇರೋಂತಹ ಬದನೆಕಾಯಿ ಬಿಡ್ತಿತ್ತು.
ಇವಾಗ ಅದು ಒಂದು ಸಸಿ ಎಲ್ಲೋ ಹುಟ್ಟಿತ್ತು, ಅದನ್ನು ತೆಗೆದು ಬೇರೆ ಪಾಟಲ್ಲಿ ಇಟ್ಟಿದ್ದೆ. ಅದು ನೋಡಿ ಒಂಥರ ಗುಂಡು ಬದನೆಕಾಯಿ ಥರ ಬಿಟ್ಟಿದೆ. ಹಂಗಾಗಿ ಅದು ಬೀಜ ಆಗಲಿ ಅಂತ ಹಂಗೆ ಬಿಟ್ಟಿದ್ದೀನಿ. ಇನ್ನು ನೋಡಿ ಇದು ಅವರೆಕಾಯಿ, ಅವರೆಕಾಯಿ ಗಿಡನೇ ಸುಮಾರು ಗಿಡಗಳಿದೆ ನೋಡಿ. ಇದನ್ನು ಅಷ್ಟೇ, ಅದೊಂದು ಸ್ವಲ್ಪ ಅಲೆ ಬಲ್ತಂಗಾಗಿದೆ. ಹಂಗಾಗಿ ನಾನು ಅದನ್ನು ಬೀಜಕ್ಕೆ ಬಿಡ್ತಾ ಇದ್ದೀನಿ. ಅಂದರೆ ಫಸ್ಟಿಗೆ ಒಂದು ನಾನು ಬೀಜ ಮಾಡಿ ಇಟ್ಟಿದ್ದೀನಿ, ಮತ್ತೆ ಇನ್ನೂ ಒಂದು ಸ್ವಲ್ಪ ಬೀಜಗಳಾಗಲಿ, ಯಾಕೆಂದರೆ ಈಗ ಒಂದು ಗಿಡ ಹೋಯ್ತು ಅಂದ್ರೂ ಮತ್ತೆ ನಾವು ಹಾಕೊಳೋದಕ್ಕೆ ಸರಿಯಾಗುತ್ತೆ ಅಂತ ನಾನು ಸ್ವಲ್ಪ ಜಾಸ್ತಿನೇ ಬೀಜಕ್ಕೆ ಬಿಟ್ಟಿದ್ದೀನಿ. ನೋಡಿ ಇದಲ್ಲೆಲ್ಲ ಏನೋ ಚಿಕ್ಕ ಚಿಕ್ಕದಾಗಿ ಇದ್ದಾವೆ ಇವು. ಈ ಥರ ಅಂದರೆ ಲಾಂಗ್ ಬೀನ್ಸ್ ಥರ ಹೂವು ಬರುತ್ತಲ್ಲ, ಅದು ಪಿಂಕಲ್ಲಿ ಬರುತ್ತೆ. ಈ ಮಾಮೂಲಿ ನಾವು ಅವರೆಕಾಯಿ ಅಲಸಂದೆಕಾಯಿ ಎಲ್ಲ ವೈಟಿಗೆ ಬರುತ್ತಲ್ಲ, ಆ ಥರ ಬರಲ್ಲ, ಅದು ಪಿಂಕ್ ಬರುತ್ತೆ. ಇನ್ನು ಒಂದು ಹೀರೆಕಾಯಿನ ನಾನು ಬೀಜಕ್ಕೆ ಬಿಟ್ಟಿದ್ದೀನಿ. ಈ ಸೈಡಲ್ಲಿ ಹೀರೆಕಾಯಿನ ಎರಡು ಬಿಟ್ಟಿದ್ದೀನಿ ಬೀಜಕ್ಕೆ. ಅಂದರೆ ಇದು ಈ ಸೈಡಲ್ಲಿ ಇರೋವಂಥದ್ದು, ಇನ್ನೊಂದು ಆ ಕಡೆ ಸೈಡು. ಈ ಜಾನಿ ಇದನ್ನಲ್ಲ, ಈ ಸೈಡಲ್ಲಿ ಇರೋವಂಥದ್ದು ನಾನು ಅದು ವೀಡಿಯೋ ಮಾಡಲೇ ಇಲ್ಲ, ಮರ್ತೋಯ್ತು. ನೋಡಿ ಇಲ್ಲಿ ನಾನು ಅಲ್ಲಿ ಅವರೆಕಾಯಿ ಎಲ್ಲ ಹಾರ್ವೆಸ್ಟ್ ಮಾಡ್ತಾ ಇದ್ರೆ ಇವನು ಬಂದಲ್ಲಿ ಹಿಂಗೇನೆ ಏನಾದರೂ ಕಿತಾಪತಿ ಮಾಡ್ತಾ ಇರ್ತಾನೆ ಅವ್ನು. ನಾನು ಎಲ್ಲಿರ್ತೀನೋ ಅಲ್ಲಿ ಹಿಂದೆ ಇರಬೇಕು ಪಾಪ ಅವನು. ನೋಡಿ ಇವೆಲ್ಲನೂ ಅಷ್ಟೇ, ಇನ್ನೂ ಚಿಕ್ಕ ಚಿಕ್ಕದಿದೆ, ಅವೆಲ್ಲ ದೊಡ್ಡದಾಗಲಿ ಅಂತ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ನೋಡಿ ಅದು ಈ ಥರ ಇರುತ್ತೆ ಹೂವು, ಪಿಂಕ್ ಕಲರಲ್ಲಿ ಇರುತ್ತೆ ಇದು ಲಾಂಗ್ ಬೀನ್ಸಲ್ಲಿ. ಇನ್ನು ಮಾಮೂಲಿ ಅವರೆಕಾಯಿಗಳಲ್ಲೆಲ್ಲ ವೈಟ್ ಬರುತ್ತೆ. ಬೆಳಗ್ಗೆ ಇದು 10:30, ತುಂಬ ಬಿಸಿಲು. ನೋಡಿ ಅಲ್ಲಿ ಜಾನಿ ಹೋಗಿ ಸೋಲಾರ್ ಕೆಳಗಡೆ ಮನ್ಕೊಂಡಿದ್ದಾನೆ, ಅಲ್ಲಿ ಸ್ವಲ್ಪ ನೆರಳಿದೆಯಲ್ಲ, ಹಂಗಾಗಿ ಅವನು ಬಿಸಿಲಿಗೆ ಬುಸ್ಸು ಬುಸ್ಸು ಅಂತಲೇ ಇರ್ತಾನೆ. ಅಂದರೆ 10 ಗಂಟೆಗೇ ತುಂಬ ಬಿಸಿಲಿರುತ್ತೆ. ಅಂದರೆ ನಾನು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸಿ ಮೇಲೆ ಟೆರೆಸಿಗೆ ಬರೋ ಅಷ್ಟರೊಳಗೇ ಅಷ್ಟೊತ್ತಾಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಅಂದರೆ ಅಲ್ಲಿ ಅವನ್ನ ಬಿಟ್ಟಿರ್ತೀನಲ್ಲ, ಹಂಗಾಗಿ ಅಲ್ಲಿ ಪಾಪ ಅಲ್ಲಿ ಮಲ್ಕೊಂಡಿರ್ತಾನೆ ಬಿಸಿಲಿಗೆ. ನೋಡಿ ಇವಾಗ ಅದು ತರಕಾರಿ ಎಲ್ಲ ಹಾರ್ವೆಸ್ಟ್ ಮಾಡಿಬಿಟ್ಟು ಸ್ವಲ್ಪ ನಾನು ಸೊಪ್ಪು ಮತ್ತು ಹೂವನ್ನು ಸಹ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಇದನ್ನು ಬೆಳಗ್ಗೆ ನಾನು ಸ್ವಲ್ಪನೇ ಹಾರ್ವೆಸ್ಟ್ ಮಾಡಿದ್ದು ತರಕಾರಿನ. ಇದು ಈ ಸೊಪ್ಪೆಲ್ಲನೂ ಪಾಲಕ್ ಸೊಪ್ಪನ್ನ ನಾನು ಸಂಜೆ ಹಾರ್ವೆಸ್ಟ್ ಮಾಡ್ತಾ ಇರೋದು. ಯಾಕೆಂದರೆ ಬೆಳಗ್ಗೆ ತುಂಬ ಬಿಸಿಲಿತ್ತು, ಹಂಗಾಗಿ ಸೊಪ್ಪೆಲ್ಲ ಏನೂ ಹಾರ್ವೆಸ್ಟ್ ಮಾಡಿರಲಿಲ್ಲ. ಈ ಸಂಜೆ ಮಾಡ್ತಾ ಇರೋದು ಇದು. ಸಂಜೆ ಸೊಪ್ಪು ಮತ್ತು ಮಳ್ಳೆ ಹೂವು ಎಲ್ಲನೂ ಸಂಜೆ ಕುಯ್ಕೊಂಡಿದ್ದು. ಅದರಲ್ಲೂ ಬದನೆಕಾಯಿನೂ ಸ್ವಲ್ಪ ಹಂಗೆ ಇತ್ತು, ಬೆಳಗ್ಗೆ ಹಾರ್ವೆಸ್ಟ್ ಮಾಡೋಕ್ಕಾಗಿರಲಿಲ್ಲ. ಯಾಕೆಂದರೆ ಜಾನಿ ಬಿಸಿಲಿಗೆ ಬುಸು ಬುಸು ಅಂತಿದ್ದಾನಲ್ಲ ಅಂದ್ಬಿಟ್ಟು ನಾನು ಬೇಗನೆ ಹೊರಟೋದೆ ಮನೆಗೆ. ಇದು ಸಂಜೆ ಟೈಮು, ಅಂದರೆ ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ನಾನು ಇದು ಹೂವನ್ನು, ಈ ಪಾಲಕ್ ಸೊಪ್ಪು ಮತ್ತು ಮಳ್ಳೆ ಹೂವು ಎಲ್ಲನೂ ನಾನು ಕುಯ್ಕೊಂಡು ಹೋದೆ. ನೋಡಿ ಇದು ತುಂಬ ಚೆನ್ನಾಗಿ ಬರುತ್ತೆ ಈ ಪಾಲಕ್ ಸೊಪ್ಪು. ಒಂದು ಬೀಜ ಇಡ್ತು ಅಂದ್ರೂ ಅದು ಒಂದು ಗೆಡ್ಡೆ ಎಷ್ಟು ಚೆನ್ನಾಗಿ ಹರಡ್ಕೊಳ್ಳುತ್ತೆ ಅಂದರೆ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಹರಡ್ಕೊಂಡಿದೆ ಪಾಲಕ್ ಸೊಪ್ಪು. ನೋಡಿ ಈ ಥರ ಎರಡು ಗೆಡ್ಡೆ ಹಾಕೊಂತು ಅಂದರೆ ಮನೆಗಾಗೋಷ್ಟು ಸೊಪ್ಪು ಸಿಗುತ್ತೆ, ಅಂದರೆ ಒಂದು ಟೈಮಿಗೆ ಆಗುತ್ತೆ. ಈಗ ನಾನು ನಾಳೆ ಪಾಲಕ್ ಸೊಪ್ಪಿಂದು ಪಲಾವ್ ಮಾಡೋಣ ಅಂತ ಇದನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಈ ಪಾಲಕ್ ಸೊಪ್ಪು. ಮತ್ತು ಪಾಲಕ್ ಸೊಪ್ಪಿನ ಚಪಾತಿ ಮಾಡ್ತಾರೆ, ಮತ್ತು ಪಾಲಕ್ ಸೊಪ್ಪಿಂದು ಪಲಾವೂ ಸಹ ಮಾಡ್ತಾರೆ. ನಾನು ಪಲಾವ್ ಮಾಡೋಣ ಅಂದ್ಬಿಟ್ಟು ಇವತ್ತು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ನಮಗೆ ಬೇಕಾದಂತಹ ತರಕಾರಿಗಳನ್ನ ನಾವು ನಮ್ಮ ಗಾರ್ಡನಲ್ಲೇ ಬೆಳೆಸ್ಕೋಬೋದು, ಅದರಲ್ಲೂ ಆರಾಮಾಗಿ ಬೆಳೆಸ್ಕೊಬೋದು. ಯಾವುದೇ ರೀತಿ ಕೆಮಿಕಲ್ ಇಲ್ಲದೇ ನಾವು ಆರ್ಗಾನಿಕ್ಕಾಗಿ ಬೆಳೆಸ್ಕೊಂಡು ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ. ಈಗ ಹೊರಗಡೆ ನಾವು ಮಾರ್ಕೆಟಲ್ಲೆಲ್ಲ ದುಡ್ಡು ಕೊಟ್ಟು ತಂದು ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋ ಬದಲು ನಾವು ಮನೆಯಲ್ಲೇ ಬೆಳಿಬೋದು. ಹಾಗಾಗಿ ನಾನು ಗಾರ್ಡನಲ್ಲಿ ಸುಮಾರು ತರಕಾರಿ ಆಗಿರ್ಬೋದು, ಸೊಪ್ಪಾಗಿರ್ಬೋದು, ಈ ಥರದನ್ನೆಲ್ಲ ನಾನು ಹೆಚ್ಚಾಗಿ ಬೆಳ್ಕೊತೀನಿ. ಇವಾಗ ನಾವು ಬರೀ ಹೂ ಮಾತ್ರನೇ ಬೆಳ್ಕೊಂಡೆ ಕುತ್ಕೋತು ಅಂದರೆ ತರಕಾರಿಗೆಲ್ಲ ಏನು ಮಾಡೋದು ಅಲ್ವಾ? ಹಂಗಾಗಿ ನಾನು ತರಕಾರಿನೂ ಹಾಕಿರ್ತೀನಿ, ಮತ್ತು ಸೊಪ್ಪು ಮತ್ತು ಹೂವು ಇಂಥದ್ದು ಎಲ್ಲನೂ ಸಹ ಹಾಕಿರ್ತೀನಿ. ನೋಡಿ, ಇದು ಮೆಣಸಿನ್ಕಾಯಿ ಗಿಡ, ಅದರೊಳಗೂ ಒಂದು ನಾನು ಪಾಲಕ್ ಸೊಪ್ಪು ಇಟ್ಟಿದ್ದೆ, ಅದು ಚೆನ್ನಾಗಿ ಬಂದಿದೆ. ನೋಡಿ, ಇದು ಬೆಳಗ್ಗೆ ನಾನು ಹಾರ್ವೆಸ್ಟ್ ಮಾಡೇ ಇರಲಿಲ್ಲ. ಆ ಬದನೆಕಾಯಿ ಬಿಸಿಲು ಅಂತ ಹಂಗೆ ಹೊರಟೋಗಿದೆ. ಅದರಲ್ಲಿ ಎರಡಿತ್ತು ನೋಡಿ. ಇವಾಗ ನಾನು ಅದನ್ನು ಎರಡನ್ನೂ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಸಂಜೆ ಬಂದು ನಾನು ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲನೂ ಹಾರ್ವೆಸ್ಟ್ ಮಾಡ್ಕೊಂಡು ತೊಗೊಂಡೋಗಿದ್ದೀನಿ. ನೋಡಿ, ಇದು ಬದನೆಕಾಯಿ ಗಿಡ ತುಂಬ ಹಳೆಯ ಗಿಡ ಅಂದ್ರೂ ಅದರಲ್ಲಿ ಚೆನ್ನಾಗಿ ಚಿಗುರ್ತು ಕಾಯೆಲ್ಲನೂ ಸಹ ಬಿಡ್ತಾ ಇದೆ. ಈ ಥರ ಒಣಗಿರುತ್ತಲ್ಲ, ಆ ಕಡ್ಡಿ ಎಲ್ಲನೂ ತೆಗೆದುಬಿಡಿ. ಆ ಒಣಗಿರೋ ಅಂತಹ ಕಡ್ಡಿ ಎಲ್ಲನೂ ತೆಗ್ದು ಆಮೇಲೆ ಒಂದು ಸ್ವಲ್ಪ ಮಣ್ಣು ಲೂಸ್ ಮಾಡಿಬಿಟ್ಟು ಗೊಬ್ಬರ ಕೊಡ್ತು ಅಂದರೆ ತುಂಬ ಚೆನ್ನಾಗಿ ಕಾಯಿನೂ ಸಹ ಬರುತ್ತೆ. ನೋಡಿ, ಎಷ್ಟು ವೆರೈಟಿ ಅವರೆಕಾಯಿ ಸಿಕ್ಕಿದೆ ಮತ್ತು ಎಷ್ಟು ವೆರೈಟಿ ಅಲಸಂದೆ ಮತ್ತು ಲಾಂಗ್ ಬೀನ್ಸು ಇಷ್ಟೆಲ್ಲ ಸಿಕ್ಕಿ, ಇದು ಬೆಳಗ್ಗೆ ಸಿಕ್ಕಿರೋ ಅಂಥದ್ದು. ಇನ್ನು ಮುಂದೆ ತೋರಿಸ್ತಾ ಹೋಗ್ತೀನಿ ನೋಡಿ, ಅದು ಸ್ವಲ್ಪ ಸಂಜೆ ಸಿಕ್ಕಿರೋ ಅಂಥದ್ದು. ಬೆಳಗ್ಗೆ ನೋಡಿ ಇಷ್ಟು ಹೂವು ಅಂದರೆ ತರಕಾರಿ ಇಷ್ಟೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ತೊಗೊಬಂದೆ. ತುಂಬ ಬಿಸಿಲು ಅಂತ ಅಂದ್ಬಿಟ್ಟು ನಾನು ಹಂಗೆ ಸ್ವಲ್ಪ ತೊಗೊಬಂದೆ. ಇನ್ನು ಸ್ವಲ್ಪ ಇದು ಪಾಲಕ್ ಸೊಪ್ಪು ಎಲ್ಲನೂ ನಾನು ಸಂಜೆ ಹಾರ್ವೆಸ್ಟ್ ಮಾಡಿದ್ದು. ಪಾಲಕ್ ಸೊಪ್ಪು ನೋಡಿ, ಒಂದೆರಡು ಬದನೆಕಾಯಿ ಮತ್ತು ಈ ಮಳ್ಳೆ ಹೂವು ಇಂಥದನ್ನೆಲ್ಲ ನಾನು ಸಂಜೆ ಹಾರ್ವೆಸ್ಟ್ ಮಾಡಿದ್ದು. ಅಂದರೆ ಅದನ್ನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.